ಇಲ್ಲ ಸಾಕು ಸಾಕು ಸಾಕು. ಏನ ಸಿಕ್ರ ನೀನ್ ಕರ್ಕೊಂಬತ್ತೀನ? ಏನ್ ರಾಜನ್ ಗಾಡಿ ಹಾಕೊಂಡ್ ಇದೆ ಕಳ್ಸ ಇಸ್ಕೋರಿ. ಏನೋ ಮಾಡಾಕಿದ್ರಪ್ಪ.
ಗಾಡಿ ನಂದು ಅಂತಾನೆ, ಡಾಕ್ಯುಮೆಂಟ್ ಇಲ್ಲ, ಯಾವ್ದ್ರ ಹೆಸ್ರಾಗೈತೆ ನನ್ನ ಹೆಸ್ರಾಗೈತೆ ಅಂತ ಒಂದ್ಸತಿ ಹೇಳಿದ್ನು. ಚೆಕ್ ಮಾಡಿದಾಗ ಅವನ ಹೆಸ್ರಾಗಿಲ್ಲ.
ಚೈನ್ ಏನಿಲ್ಲ, ಮತ್ತೆ ಚೈನ್ ಅಲ್ಲಿಂದ ತಗೊಳ್ಳೋಣ.
ಬರೀ ಮೊಬೈಲ್ ಅಷ್ಟೇ.
ಹಿಂದ್ಗಡೆ ಒಂದು ರೌಂಡ್ ತಗೋ.
ಎಷ್ಟು ಜನ ಎಷ್ಟು ಜನ ಇನ್ನೊಬ್ನಿಲ್ಲ.
ಎತ್ತ ಮಕ ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ಕಡೆ ನೋಡಿ,
ಏನು ಇವ್ರದ್ದು?
ಫೋನ್ ಮಾಡ್ಬೇಕು. ಅವ್ನ ಹಂಗೆ ಗಾಡಿ ನಿಂಗೆ ಅಲರ್ಟ್ ಅಂತ ಬಿದ್ದೋಗವ್ರೆ. ಇವನು ತಪ್ಸ್ಕೊಂಡು ಓಡೋದ್ನು, ಇನ್ನೊಬ್ಬ ಸಿಕ್ಕೋದ್, ಅವ್ನು ಸ್ಟೇಷನ್ಗೆ ಹೋದ್ರು, ಇವನು ಆಮೇಲೆ ಅಲ್ಲಿ ಸಿಕ್ಕೋದ್ನು. ಬಾಡಿಗೆ ಗೇಟಾಗಿ ಸಿಕ್ಕಾಕೊಂಡು ಗಾಡಿ ಅವಂದೇ ಐತಿ.
ಒಬ್ಬನು ಹೋಗಿ ಅವ್ನು ಸ್ಟೇಷನ್ ಆಲ್ರೆಡಿ. ಇಲ್ಲೇ ಐತೆ ಗಾಡಿ, ಐತೆ ಅಪಾಚಿ ಗಾಡಿ ಐತೆ. ಇದಲ್ಲಪ್ಪ, ಇಲ್ಲೇ ಐತೆ ಗಾಡಿ.
ಅವ್ನು ಸಿಕ್ಕೋದ್ನು.
ಅಲ್ಲಿ ನೋಡ, ಆ ಕಡೆ ನೋಡು, ಲೈಟ್ ಕಡೆ. ಗಾಂಜಾ ಹೊಡೆದಾರ ಮಕ್ಕಳು.
ದೇವ ಪವಿತ್ರವಾದ ದೇವಸ್ಥಾನಕ್ಕೆ ನೀವು ಹೋಗೋದ್ರಿ, ಆ ದೇವಸ್ಥಾನಕ್ಕೆ ಬಂದು ಈ ತರ ಮಾಡ್ತೀರಾ? ಅದು ಮುರುಗಮಲ್ಲ ಪವಿತ್ರವಾದ ದೇವಸ್ಥಾನ.
ಆಫ್ ಮಾಡ್ರಿ.
ಇವಾಗ
ನನ್ನ ಮಗನ ಹಿರೇಪಾಳ್ಯ ಹತ್ರ ಕದ್ದಿರೋದು ಇವರು.
ಏನು ಆಗಲ್ಲ.
ಅದು ಇದೇ ಫೋನ್ ಓಪೋ ಫೋನ್ ನೀವು ಮಾಡಿ ನಿನ್ನ ಫೋನ್ ನಾನು ತಗೊಂಡು ಕೊಡ್ತೀನಿ ಸರ್.
ನಂದೇನ್ ಕೊಡ್ಲೆ?
ನಿನ್ನ ಫೋನ್ ನಾನು ತಗೊಂಡು
ನಾನು ಆಲ್ರೆಡಿ ತಗೊಂಡಿದ್ದೀನಿ. ನನ್ ನಾನು ಎಂತವನು? ಏ ಫ್ಯಾಕ್ಟ್ರಿ ಗೇಟಲ್ಲಿ ನಾನು ಇಂಥವ್ರು ಎಪ್ಪತ್ತಾರು ಜನ.
ನೋಡ್ರಿ, ಅವನ್ ಫೋನ್ಗೆ ಎಷ್ಟು ಜವಾಬ್ದಾರಿ ಇದೆಯಾ, ಮತ್ತೊಬ್ಬರ ಫೋನ್ಗೆ ನನ್ನ ಮಗನ ಎಷ್ಟು ಕ- ಇದ್ದಂಗೆ ಹಂಗೆ ಕಿತ್ಕೊಂಡು ಹೋಗ್ತಾನೆ. ಈ ನನ್ನ ಮಗ ಕಿತ್ಕೊಂಡಿರೋದಕ್ಕೆ ಅವನ್ ಫೋನ್ ಕೇಳ್ತಾ ಇದ್ದಾನೆ. ಫೋನ್ಗಳು ಅವ್ನ್ ಕಿತ್ಕೊಂಡು ಇನ್ನು ಮತ್ತೆ ಅವ್ನ್ ನಂದು ಅಂತ ಕೇಳ್ತಾನೆ ನೋಡ್ರಿ.
ಇದೇನೆ ಓಪೋ.
ಓಪೋ.
ಹಿರೇಪಾಳ್ಯ ಗ್ರಾಮ ಹತ್ರ ಸಿಕ್ಕಾಕೊಂಡಿರೋದು ಈ ನನ್ನ ಮಗ.
ಸರ್, ಇದು ಚಿಂತಾಮಣಿ ಕಡೆಯಿಂದ ಎಚ್ ಕ್ರಾಸ್ ಕಡೆ ಹೋಗೋದಕ್ಕೆ ಬರೋದು. ಮತ್ತೆ ನಾನು ಅಲ್ಲಿ ಬಸ್ ವೆಯ್ಟ್ ಮಾಡೋದಕ್ಕೆ ನಿಂತ್ಕೊಂಡಿದ್ದೆ. ಅಲ್ಲಿ ಬಂದು ಹಣ ಎಚ್ ಕ್ರಾಸ್ ಎಷ್ಟು ಕಿಲೋಮೀಟ್ರ್ ಇದೆ ಅಂದರು. ಆರು ಕಿಲೋಮೀಟ್ರ್ ಇದೆ ಅಂತ ಹೇಳಿದೆ. ಮತ್ತೆ ಅಣ್ಣ ನಮ್ಮ ಅರ್ಜೆಂಟ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ನಮ್ಮ ಅಣ್ಣಗೆ ಫೋನ್ ಮಾಡಬೇಕು, ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಫೋನ್ ಕೊಡಿ ಅಂದರು. ಓಕೆ, ನಂದು ಸ್ವಿಚ್ ಆಫ್ ಆಗೋಗುತ್ತೆ ಅಣ್ಣ, ಒಂದು ಪರ್ಸೆಂಟ್ ಇದೆ, ಬೇಗ ಮಾಡಿಕೊಡ್ಬೇಕಂದ್ರೆ ಕೊಡಿ ಅಂದೆ.
ಓಕೆ ಆಯಿತು ಅಂದರು. ಮಾಡಿದ್ರು, ಮಾತಾಡಿದ್ರು, ಕೊಟ್ಟರು. ನಾನು ಅಷ್ಟೊತ್ತಿಗೆ ಇವ್ರು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿತ್ತು. ಆದರೆ ಸ್ಟೇರಿಂಗ್ ಹ್ಯಾಂಡ್ಲ್ ಇರುತ್ತಲ್ಲ, ಅದು ಹಿಡ್ಕೊಂಡಿದ್ದೆ. ಅದು ಹಿಡ್ಕೊಂಡು ಮತ್ತೆ ಇನ್ನೊಂದು ನಂಬರ್ ಮಾಡ್ಬೇಕು ಕೊಡು ಅಂದರು. ನಾನು ಸ್ವಿಚ್ ಆಫ್ ಆಗೋಗೈತೆ, ಆಗಲ್ಲ ಕೊಡೋದಕ್ಕೆ ಅಂದೆ. ಮತ್ತೆ ನನ್ನ ತಳ್ಳಿಬಿಟ್ಟು ಮೊಬೈಲ್ ಕಿತ್ಕೊಂಡ್ರು. ಅಷ್ಟೊತ್ತಿಗೆ ನಾನು ಹ್ಯಾಂಡ್ಲ್ ಇಟ್ಕೊಂಡಿದ್ನಲ್ಲ, ಅದು ಒಂದ್ಕಟ್ ತಳ್ಳಿಬಿಟ್ಟು ಅವನೊಬ್ಬ ಹಿಡ್ಕೊಂಡೆ, ಇನ್ನೊಬ್ಬ ಓಡೋದ.
ಕರೆನ್ಸಿ ಇದ್ಕೊಂಡೂ ಇದಾರೆ.
ಹಾಂ, ಮೊಬೈಲು ನಾಲ್ಕು ಮೂರು ಮೊಬೈಲ್ ಇದೆ ಅವ್ರ ಹತ್ರ.
ಎಷ್ಟು ಜನ ಬಂದಿದ್ರು?
ಕರೆನ್ಸಿ ಕರೆನ್ಸಿ ಇತ್ತು ಅದರಲ್ಲಿ ಇದ್ರೂ ಫೋನ್ ತಗೊಂಡವ್ರೆ.
ಇಬ್ಬರು. ಮೂರು ಮೊಬೈಲ್ ಇದೆ, ಆದರೂ ನಾನು ಸ್ವಿಚ್ ಆಫ್ ಅಂತ ಹೇಳಿದ್ರು. ಮತ್ತೆ ಒಬ್ಬ ಬಿದ್ದೋಗಿದ ತಕ್ಷಣ ಇನ್ನೊಬ್ಬ ಓಡೋದ, ಇನ್ನೊಬ್ಬ ಹಿಡ್ಕೊಂಡೆ. ಅಷ್ಟೊತ್ತಿಗೆ ಊರಿನ ನಾಗರಿಕರೆಲ್ಲರೂ ಬಂದು ಹಿಡ್ಕೊಂಡಿದ್ರು.
ಅವರು ಎಲ್ಲಿ ಸಿಕ್ಕಿದ್ದು ನಿಮಗೆ?
ಹಿರೇಪಳ್ಯ ಗೇಟ್ದಲ್ಲಿ
ಇಬ್ಬರು ಇಲ್ಲೇ ಸಿಕ್ಕಿದ್ರಾ?
ಇಲ್ಲ,
ಒಬ್ಬ ಪಾಡಿಗೆನಹಳ್ಳಿ ಗೇಟಲ್ಲಿ ಸಿಕ್ಕದ, ಇನ್ನೊಬ್ಬ ಇಲ್ಲೇ ಗೇಟಲ್ಲೇ ಹಿಡ್ಕೊಂಡೆ.
ಓಡೋದನ್ನು ಅಲ್ಲಿ ಸಿಕ್ಕಿತ್ತು.
ಹ್ಞೂ, ಸರಿ. ಇವಾಗ ಬಂದಿದ್ದಾರೆ.
ಏನಾಗಲ್ಲ.